ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋದೇ ಲೋಕಸಭಾ ಚುನಾವಣೆ ಬಂದು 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 ಬಂದೆ ಬಂದು ಇರ್ಬೋದು, ಅವರವ್ರ ಅನಿಸಿಕೆ ಹೇಳ್ತಾರೆ.
ಅಲ್ಲ ಸರ್, ಅವ್ರು ಉಪಮುಖ್ಯಮಂತ್ರಿ ಮತ್ತು ನಿಮ್ಮ ಅದೇ.
ನಮ್ಮ ಹೋರಾಟ ಏನು ಅಂತಿದ್ದರೆ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು. ಸಂವಿಧಾನ ಇದ್ದರೆ ತಾನೇ ಮುಖ್ಯಮಂತ್ರಿ, ಇನ್ನೊಬ್ಬರು ಮಂತ್ರಿ. ಸಂವಿಧಾನನೇ ಇಲ್ಲ, ಪ್ರಜಾಪ್ರಭುತ್ವನೇ ಇಲ್ಲ ಅಂದ್ರೆ ಇವನು ಯಾರು ಕೇಳ್ತಾರೆ? ಯಾರು ಕೇಳೋದಿಲ್ಲ.
ಅಲ್ಲ ಸರ್, ಈಗ ಸರ್ಕಾರ ಇದೆ ನೀವು.
ಇಲ್ಲ ಇಲ್ಲ ಇಲ್ಲ, ಭಾಳ ಸ್ಪಷ್ಟವಾಗಿದೆ. ಸ್ಪಷ್ಟವಾದ ಹೋರಾಟ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. 2029ರಲ್ಲಿ ಚುನಾವಣೆ ಪುನಃ ಬರ್ಬೇಕು ನಮಗೆ. ಈಗ ನಿಮ್ಗೆ ಹೇಳಿದ್ನಲ್ಲ, one nation one nation one nation ಅಂತ ಹತ್ತಿದೆ, ಅವೆಲ್ಲ ಬೇಕಾಗಿಲ್ಲ. ನಾವು ಬಹುತ್ವದಲ್ಲಿರ್ತಕ್ಕಂಥದ್ದು. ಉತ್ತರದಲ್ಲಿ ಆರ್ಯರಿದ್ದರೆ ದಕ್ಷಿಣದಲ್ಲಿ ದ್ರಾವಿಡಿಯರಿದ್ದೀವಿ, ಉತ್ತರ ಪೂರ್ವದಲ್ಲಿ ಮಂಗೋಲಿಯನ್ಸ್ ಇದ್ದೀವಿ. ಮೂರು ನಾಗರಿಕತೆ ಇರ್ತಕ್ಕಂಥ ಭಾಳ ಸುಂದರವಾದ ದೇಶ ಇಡೀ ಪ್ರಪಂಚದಲ್ಲಿ. ಇದರ ಏಕತೆಯನ್ನು, ಬಹುತ್ವವನ್ನು ಕಾಪಾಡ್ತಕ್ಕಂಥ ಹೋರಾಟ ಇದೆ. ಆ ನಂತರ ಯಾರು ಬೇಕಾದ್ರೂ ಹಾಕ್ಕೊಳ್ಳಿ, ಅದರೇನು ಅಭ್ಯಂತರ ಇಲ್ಲ. ಚುನಾವಣೆ ಸಂಬಂಧ ಇಲ್ಲ.
ಸರ್, ತಮ್ಮ
ಪಾರ್ಟಿಗೆ ನಾನು ಡೆಡಿಕೇಟೆಡ್ ಆಗಿರ್ತಕ್ಕಂಥ ವಿದ್ಯಾರ್ಥಿ ದಶೆಯಿಂದ ಬಂದಿರತಕ್ಕಂಥವನು. ಇವತ್ತಿನವರೆಗೂ ಪಾರ್ಟಿ ಪಕ್ಷವನ್ನು ನೋಡ್ತೀನಿ ಅನ್ನೋ ಸರ್ಕಾರಗಳು ನೋಡಲಿಲ್ಲ. ಸೈದ್ಧಾಂತಿಕವಾಗಿ ಈ ಪಕ್ಷದಲ್ಲಿ ಇರ್ತಕ್ಕಂಥವ್ರು ನಾವು. ಅದರಲ್ಲೂ ಸಹ ದುರ್ಬಲ ವರ್ಗದವರು, ಹಿಂದುಳಿದವರು, SC ST ಆಗುತ್ತಾ ಅನ್ನೋ ವಿಚಾರದಲ್ಲಿ ನಮ್ಮ ಕಾರ್ಯಪ್ರವೃತ್ತರಾಗಿರ್ತೀವಿ ವಿನಃ ಮುಖ್ಯಮಂತ್ರಿ ಮಂತ್ರಿ ಆಗೋದು ಹಣೆ ಬರ ಇದ್ದವ್ರು ಆಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಸರ್, ಈಗ ರಾರೆಡ್ಡಿ ಅವರು
Senior man has got all the rights, ಯಾರು ಅದಕ್ಕೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಹೇಳಿ, ಪಾರ್ಟಿಯ ಸೂತ್ರಧಾರರಿದ್ದಾರೆ ನೋಡಿ. ಸೂತ್ರಧಾರ ಅಂದ್ರೆ ಗೊತ್ತಾಗ್ತಾನೆ ನಿಮ್ಗೆ? ಹೆಸರು ಹೇಳು ಅಂದ್ರೆ ಹೇಳ್ತೀನಿ. ಆ ಸೂತ್ರಧಾರರಲ್ಲಿ ಯಾರಾದರೂ ಒಬ್ಬರೇ ಒಬ್ಬರು, ದಲಿತರು ಬಿಟ್ಬಿಡಿ, ಅಲ್ಪಸಂಖ್ಯಾತರು ಬಿಟ್ಬಿಡಿ, ಆದಿವಾಸಿಗಳು ಬಿಟ್ಬಿಡಿ, ಒಬ್ಬರೇ ಒಬ್ಬ ಶೂದ್ರನ ಏನಾದರೂ ಇವರು ಸರಸಂಚಾಲಕ ಮಾಡಿದ್ದಾರೆ?
ಹೇಳ್ರಿ.
6 ಜನ ಸರಸಂಚಾಲಕರಿದ್ದರು, ಒಬ್ಬರೇ ಒಬ್ಬರು. ಭಾರತೀಯ ಜನತಾ ಪಾರ್ಟಿನಲ್ಲಿ ತಗೊಳ್ಳಿ, ಎಷ್ಟು ಜನ SC ಮಾಡಿದ್ದಾರೆ? ನಾವು ಈ ದೇಶದಲ್ಲಿರ್ತಕ್ಕ 140 ಜನ, ಏನು ಮಹಾತ್ಮ ಗಾಂಧಿಯವರ ಆಶಯ ಇತ್ತು, ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಪಂಕ್ತಿಯಲ್ಲಿ ಕುಳಿತಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸವಲತ್ತು ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ ನಮ್ಮ ಕಾರ್ಯ ಪ್ರವೃತ್ತರಾಗಿ ಇರ್ತೇವೆ ವಿನಃ ಯಾವುದೇ ಜಾತಿ ಭಾಷೆ ಇದರಲ್ಲಿ ಇರಲ್ಲ.
ಎಲ್ಲ ಕ್ವಶನ್.
ನಾವು ಎಲ್ಲ ಈಗ ಕೆಲವು ಜಾಗದಲ್ಲಿ ನಾವು ಪ್ರತಿಸ್ಪರ್ಧಿಗಳಿದ್ದೀವಿ, TMC communist ಕೆಲವು ಜಾಗದಲ್ಲಿ ಪ್ರತಿಸ್ಪರ್ಧಿಗಳಾಗಿ ಇದ್ದೀವಿ. ಎಲ್ಲ ಫಲಿತಾಂಶ ಬಂದ ನಂತರ ಇಂಡಿಯಾ ಒಕ್ಕೂಟದವ್ರು ಸೇರಿ ತೀರ್ಮಾನ ಮಾಡ್ತಾರೆ ಯಾರು ಪ್ರಧಾನಮಂತ್ರಿ ಆಗಬೇಕು. ನಾನು ಯಾವ ತಪ್ಪಿಸ್ಕೊಳ್ಳೋದಿಲ್ಲ, ಡೈವರ್ಟ್ ಮಾಡೋದಿಲ್ಲ.
ಸರ್, VM.
ಒಂದು ವಾರ ನಿಮ್ಗೆ ಜ್ಞಾಪಕ ಇರಲಿ. EVM ವಿರುದ್ಧ ನಾವ್ಯಾರು ಕೋರ್ಟ್ಗೆ ಹೋದವರಲ್ಲ. NGOಗಳು ಹೋಗಿದ್ದಾರೆ, ಪಬ್ಲಿಕ್ ಹೋಗಿದ್ದಾರೆ, ಅದ್ರದ್ದು ಅದು ಬೇರೆ. ಕಾಂಗ್ರೆಸ್ ಪಕ್ಷದವ್ರು ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಬಂದಿದೆ ಅದನ್ನು ನಾವು ಒಪ್ಕೊಳ್ತೀವಿ. ಆದರೆ ಕಾಸರಗೋಡಲ್ಲಿ EVM check ಮಾಡುವಾಗ ಓಟ್ಗಳು ಹೋಗ್ತಾ ಇದ್ರೆ BJPಗೆ ಹೋಗ್ತಾ ಇತ್ತಲ್ಲ, ಇವೆಲ್ಲ ತನಿಖೆ ಆಗಬೇಕು ಅಂತೇಳಿ ನಮ್ದು ಇದ್ದೇ ಇದೆ. ಆದ್ದರಿಂದ ಚುನಾವಣೆ ನಡೀಲಿ, ಆಮೇಲೆ ಅದ್ರ ಯಾವ ಪ್ರಕ್ರಿಯೆ ಮಾಡಬೇಕು ಅದನ್ನು ನೋಡ್ತೀವಿ.